ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ Mahashivratri ಇದೆ. ಹಾಗಾಗಿ ನಾಳೆ ಶಿವರಾತ್ರಿ ಹಬ್ಬದ ದಿನ ನಾನಿಲ್ಲಿ 6 ವಸ್ತುಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. 6 ವಸ್ತುಗಳು ತರಬೇಕು ಅಂತ ಇಲ್ಲ, ಅದರಲ್ಲಿ ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಒಂದು ವಸ್ತುವನ್ನಾದರೂ ನೀವು ಮನೆಗೆ ತೊಗೊಂಬರೋದ್ರಿಂದ ನಿಮ್ಮ ಮನೆಯ ದುರಾದೃಷ್ಟ ಅನ್ನೋದು ಕೊನೆಗೊಳ್ಳುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ, ಜನ್ಮ ಜನ್ಮಗಳ ಪುಣ್ಯ ಫಲಗಳು ಅನ್ನೋದು ಲಭಿಸುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಕ್ಕಿ ಶಿವ ಪಾರ್ವತಿಯರ ಆಶೀರ್ವಾದ ಕೂಡ ಸಿಗುತ್ತೆ. ಹಾಗಾಗಿ 6 ವಸ್ತುಗಳಲ್ಲಿ ನೀವು ಒಂದು ವಸ್ತುವನ್ನಾದರೂ ಮನೆಗೆ ತಗೊಂಬರ್ಬೇಕಾಗತ್ತೆ. ಇನ್ನು ನಾಳೆ ಯಾವ ವಸ್ತುಗಳನ್ನು ಮನೆಗೆ ತರಬಾರ್ದು, ನಾವೇನಾದರೂ ಆ ವಸ್ತುಗಳನ್ನು ಮನೆಗೆ ತಗೊಂಬಂದರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಮನೆಯಲ್ಲಿ ತೊಂದರೆಗಳು, ಕಷ್ಟಗಳು, ಜಗಳಗಳು ಅನ್ನೋದು ಹೆಚ್ಚಾಗುತ್ತೆ. ಹಾಗಾಗಿ ಯಾವ ವಸ್ತುಗಳನ್ನು ತರಬಾರ್ದು ಅಂತಲೂ ಒಂದೇ ವಿಡಿಯೋದಲ್ಲಿ ಯಾವ ವಸ್ತು ತರಬೇಕು, ಹಾಗೆಯೇ ಯಾವ ವಸ್ತುಗಳು ತರಬಾರ್ದು ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಶಿವರಾತ್ರಿ ಇರೋದ್ರಿಂದ ಮೊದಲು ನಾನಿಲ್ಲಿ ಯಾವ ವಸ್ತುಗಳನ್ನು ಮನೆಗೆ ತಗೊಂಬರ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ನಂದಿ ವಿಗ್ರಹ. Mahashivratriಯ ದಿನದಂದು ಮನೆಗೆ ಶಿವನ ಸಂದೇಶವಾಹಕನಾದ ನಂದಿಯ ವಿಗ್ರಹ ಅಥವಾ ನಂದಿಯ ಪ್ರತಿಮೆಯನ್ನು ಕೂಡ ನೀವು ತಗೊಂಬರ್ಬೋದು. ಅಕಸ್ಮಾತ್ ನಿಮಗೆ ಎಲ್ಲೂ ನಂದಿ ವಿಗ್ರಹ ಸಿಗಲಿಲ್ಲ ಅನ್ನೋರು ನೀವು ಕಾಮಧೇನು ಹಸುವನ್ನು ಕೂಡ ನೀವು ಮನೆಗೆ ತಗೊಂಬಂದು ಪೂಜೆಯನ್ನು ಮಾಡಬೇಕಾಗತ್ತೆ. ಹಸುವನ್ನು ತೊಗೊಂಬರ್ಬೇಕಂದ್ರೆ ನೀವು ಯಾವುದೇ ಕಾರಣಕ್ಕೂ ಹಸು ಒಂದೇ ಇರೋದನ್ನು ತೊಗೊಂಬರ್ಬಾರ್ದು, ಅದ್ರ ಜೊತೆ ಕರು ಕೂಡ ಇರಬೇಕು. ಈ ಥರದ ಪ್ರತಿಮೆಯನ್ನು, ಈ ಥರದ ವಿಗ್ರಹವನ್ನು ಯಾವುದಾದ್ರೂ ಪರವಾಗಿಲ್ಲ, ಮಣ್ಣಿಂದು ಅಥವಾ ಪಿಂಗಾಣಿದು, ಬೆಳ್ಳಿದು, ಈ ರೀತಿಯಾಗಿ ಯಾವುದಾದ್ರೂ ಪರವಾಗಿಲ್ಲ. ನೀವು ನಾಳೆ ದಿನ ನೀವು ತೊಗೊಂಬಂದು ನೀವು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನೀವು ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ನೀವು ತೊಗೊಂಬಂದು ಮನೇಲಿ ಇಟ್ಟು ನೀವು ನಾಳೆ ದಿನ ಪೂಜೆ ಮಾಡೋದ್ರಿಂದ ನಿಮ್ಮ ಸಂಕಲ್ಪ ಅನ್ನೋದು ನೆರವೇರುತ್ತೆ. ಏನು ಇಷ್ಟಾರ್ಥ ಇರುತ್ತಲ್ಲ ಆ ಇಷ್ಟಾರ್ಥಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಎರಡನೇ ವಸ್ತು ಯಾವುದು ಅನ್ನೋದಾದರೆ ರುದ್ರಾಕ್ಷಿ. ಹಾಗಾಗಿ ಶಿವನಿಗೆ ಪ್ರಿಯವಾದ ಇನ್ನೊಂದು ವಸ್ತು ಯಾವುದು ಅನ್ನೋದಾದರೆ ಅದುವೇ ರುದ್ರಾಕ್ಷಿ ಅಂತಲೇ ಹೇಳ್ಬೋದು. ಈ ಕಾರಣಕ್ಕಾಗಿ ನೀವು ರುದ್ರಾಕ್ಷಿ ಅಥವಾ ರುದ್ರಾಕ್ಷಿ ಮಾಲೆಯನ್ನಾದರೂ ಹಾಕ್ಬೋದು, ಅಥವಾ ಒಂದು ರುದ್ರಾಕ್ಷಿಯನ್ನಾದರೂ ನೀವು ನಾಳೆ Mahashivratriಯ ದಿನದಂದು ತಗೊಂಬಂದು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇದು ನಿಮಗೆ ಅದೃಷ್ಟದ ಶಕ್ತಿಯನ್ನು ಕೂಡ ನೀಡುತ್ತೆ ಅಂತಲೇ ಹೇಳ್ಬೋದು. ಒಂದು ರುದ್ರಾಕ್ಷಿ ಆದರೂ ಪರವಾಗಿಲ್ಲ, ಅಥವಾ 108 ಇರುವಂಥ ರುದ್ರಾಕ್ಷಿ ಮಾಲೆಯನ್ನು ತಗೊಂಬಂದು ನೀವು ನಾಳೆ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕಾಗತ್ತೆ. ಮೂರನೇ ವಸ್ತು ಯಾವುದು ಅನ್ನೋದಾದರೆ ವಿಭೂತಿ. ಶಿವನ ಮೈ ತುಂಬ ನೋಡಿರಬೇಕು, ವಿಭೂತಿಯನ್ನು ಹಾಕಿಕೊಂಡಿರ್ತಾನೆ. ಹಾಗಾಗಿ ವಿಭೂತಿಯು ಕೂಡ ಶಿವನ ಸ್ವರೂಪ ಕೂಡ ಆಗಿದೆ. ಹಾಗಾಗಿ ನೀವು ನಾಳೆ Mahashivratri ಇರೋದ್ರಿಂದ ಒಂದು ವಿಭೂತಿ ಕಟ್ಟೆ ಅಂತಂದರೆ ವಿಭೂತಿ ಉಂಡೆ ಬರುತ್ತಲ್ಲ, ಆ ವಿಭೂತಿಯನ್ನು ಮನೆಗೆ ತರೋದ್ರಿಂದ ಮನೆಯಲ್ಲಿ ಸಕಲ ಸಂಪತ್ತು ಕೂಡ ವೃದ್ಧಿಯಾಗತ್ತೆ. ಹಾಗಾಗಿ ಈಗ ಎಲ್ಲ ಕಡೆ ವಿಭೂತಿ ಉಂಡೆ ಸಿಗ್ತಾ ಇದೆ. ಹಾಗಾಗಿ ಒಂದು ಉಂಡೆಯನ್ನಾದರೂ ನೀವು ತಗೊಂಬಂದು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಕಲ ಅಭಿವೃದ್ಧಿಗಳು, ಸಕಲ ಸಂಪತ್ತು ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ. ನಾಲ್ಕನೇ ವಸ್ತು ಯಾವುದು ಅನ್ನೋದಾದರೆ ಶಿವಲಿಂಗ. ಹಾಗಾಗಿ ನಾಳೆ ದಿನ ನಾವು ಸ್ಫಟಿಕದ ಶಿವಲಿಂಗವನ್ನು ತಂದರೆ ತುಂಬಾ ಒಳ್ಳೆಯದು. ಹಾಗಾಗಿ ತುಂಬ ಚಿಕ್ಕದಾಗಿರುವಂಥ ಲಿಂಗವನ್ನು ತೊಗೊಂಬನ್ನಿ, ದೊಡ್ಡ ಲಿಂಗ ಎಲ್ಲ ತೊಗೊಂಬರಕ್ಕೆ ಹೋಗ್ಬೇಡಿ. ಹಾಗಾಗಿ ಶಿವರಾತ್ರಿಯ ದಿನದಂದು ನೀವು ಲಿಂಗ ರೂಪದಲ್ಲಿ ಇರುವ ಶಿವನನ್ನು ಪೂಜಿಸೋದ್ರಿಂದ ಎಲ್ಲ ತೊಂದರೆಗಳಿಂದ ಕೂಡ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ದೊಡ್ಡ ಗಾತ್ರದ ಶಿವಲಿಂಗವನ್ನು ತರಬೇಡಿ, ಚಿಕ್ಕ ಗಾತ್ರದ ಅಂದರೆ ನಮ್ಮ ಮುಷ್ಟಿ ಹಿಡಿದ್ರೆ ಮುಷ್ಟಿ ಒಳಗಡೆ ಆ ಲಿಂಗ ಇರಬೇಕು. ಈ ಥರದ ಶಿವಲಿಂಗವನ್ನು ತಂದು ನಾವು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ತೊಂದರೆಗಳಿಂದ ಕೂಡ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಐದನೇ ವಸ್ತು ಯಾವ ವಸ್ತು ನಾವು ಮನೆಗೆ ತರಬೇಕು ಅನ್ನೋದಾದರೆ ಬೆಲ್ಲ. ಬೆಲ್ಲ ಶಿವನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಒಂದು ಅಂತಲೇ ಹೇಳ್ಬೋದು. Mahashivra ದಿನದಂದು ಮನೆಗೆ ಬೆಲ್ಲವನ್ನು ತಂದು ಅದನ್ನು ಪೂಜಿಸಿ ನೀವು ಶಿವನಿಗೆ ನೈವೇದ್ಯವಾಗಿ ಅರ್ಪಿಸಬೇಕಾಗತ್ತೆ. ಈ ದಿನ ಶಿವನ ವಾಹನವಾದ ನಂದಿಗೆ ಅಂದರೆ ಹಸುಗಳಿಗಾಗ್ಬೋದು, ಎತ್ತುಗಳಿಗೆ ಈ ನೀವು ಏನು ಬೆಲ್ಲವನ್ನು ಪೂಜೆ ಮಾಡಿರ್ತೀರಲ್ಲ ಆ ಬೆಲ್ಲವನ್ನು ತಿನ್ನಿಸ್ಬೇಕಾಗತ್ತೆ. ಈ ರೀತಿಯಾಗಿ ತಿನ್ನಿಸೋದ್ರಿಂದ ಸಕಲ ಐಶ್ವರ್ಯಗಳು ನಿಮಗೆ ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ದಿನ ನೀವು ಈ ಬೆಲ್ಲವನ್ನು ತೊಗೊಬಂದು ನೀವು ಪೂಜೆ ಮಾಡಿ ನಂತರ ನೀವು ಹಸುಗಳಿಗೆ ಬೆಲ್ಲವನ್ನು ಕೊಡಬೇಕಾಗತ್ತೆ. ಅದ್ರ ಜೊತೆ ಸ್ವಲ್ಪ ಅಕ್ಕಿಯನ್ನು, ಅಂದರೆ ಅಕ್ಕಿ ರಾತ್ರಿನೇ ನೆನೆಸಿಟ್ಟು ನೀವು ನಾಳೆ ದಿನ ಇವತ್ತು ರಾತ್ರಿ ಅಕ್ಕಿಯನ್ನು ನೆನೆಸಿಡಿ, ನಾಳೆ ಬೆಳಗ್ಗೆ ನೀವು ಅಕ್ಕಿ ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಿ ಹಸುಗಳಿಗೆ ತಿನ್ನಿಸ್ಬೇಕಾಗತ್ತೆ. ಈ ರೀತಿಯಾಗಿ ತಿನ್ನಿಸೋದ್ರಿಂದ ಸಕಲ ದೋಷಗಳು ಕೂಡ ಪರಿಹಾರ ಆಗಿ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ, ಅಷ್ಟ ಐಶ್ವರ್ಯಗಳು ಕೂಡ ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳ್ಬೋದು. ಆರನೇ ವಸ್ತು ನಾವು ಯಾವ ವಸ್ತು ಮನೆಗೆ ತಗೊಂಬರ್ಬೇಕು ಅನ್ನೋದಾದರೆ ದಕ್ಷಿಣಾವರ್ತಿ ಶಂಕು. ಈ ದಕ್ಷಿಣಾವರ್ತಿ ಶಂಕುವು ಲಕ್ಷ್ಮೀ ದೇವಿಗೆ ಹೇಗೆ ಪ್ರಿಯವಾಗಿದೆಯೋ ಹಾಗೆಯೇ ಶಿವನಿಗೂ ಕೂಡ ಪ್ರಿಯವಾದ ವಸ್ತು ಕೂಡ ಆಗಿದೆ. ಯಾಕೆ ಅನ್ನೋದಾದರೆ ದಕ್ಷಿಣಾವರ್ತಿ ಶಂಕು ಸಮುದ್ರ ಮಂಥನ ಸಮಯದಲ್ಲಿ ದೊರೆತ ವಸ್ತು ಕೂಡ ಆಗಿದೆ. ಹಾಗಾಗಿ Mahashivratriಯ ದಿನದಂದು ನೀವು ಮನೆಗೆ ದಕ್ಷಿಣಾವರ್ತಿ ಶಂಖವನ್ನು ತಂದು ಮನೆಯಲ್ಲಿಟ್ಟು ಪೂಜಿಸಿದ್ರೆ ಶಿವ ಮತ್ತು ಲಕ್ಷ್ಮೀ ದೇವಿಯ ಕೃಪೆಯಿಂದ ಶ್ರೀಮಂತಿಕೆಯನ್ನು ಪಡೆದುಕೊಳ್ತೀರಿ ಅಂತಲೇ ಹೇಳ್ಬೋದು. ಅದ್ರ ಜೊತೆ ನೀವು ಡಮರುಗವನ್ನು ಕೂಡ ತೊಗೊಂಬರ್ಬೋದು. ಏಕೆಂದರೆ ಶಿವನು ಡಮರುಗವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡಿರುವುದನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರಿ. ಹಾಗಾಗಿ ಶಿವನ ಡಮರುಗ ಮತ್ತು ಅದರ ಸದ್ದಿನ ಪ್ರಿಯ ಅಂತಲೇ ಹೇಳ್ಬೋದು. ಈ ಕಾರಣಕ್ಕಾಗಿ ಮನೆಗೆ ಶಿವನ ಡಮರುಗ ತುಂಬಾ ಒಳ್ಳೆಯದು. ಹಾಗಾಗಿ ಈ ಡಮರುಗವನ್ನು ಮನೆಗೆ ತಗೊಬಂದು ಪೂಜೆಯನ್ನು ಮಾಡಬೇಕಾಗತ್ತೆ. ಇದ್ರ ಜೊತೆ ನೀವು ತ್ರಿಶೂಲ ಸಿಕ್ಕಿದ್ರೆ ತ್ರಿಶೂಲವನ್ನು ಕೂಡ ನೀವು ತೊಗೊಂಬರ್ಬೋದು. ಯಾಕೆಂದರೆ ತ್ರಿಶೂಲವನ್ನು ಶಿವನು ತನ್ನ ಕೈಯಲ್ಲಿ ಹಿಡಿದುಕೊಂಡಿರ್ತಾನೆ. ತ್ರಿಶೂಲವನ್ನು ಮೂರು ಭಾಗಗಳಾಗಿ ಮನುಷ್ಯನ ಆಸೆ, ಕ್ರಿಯೆ ಮತ್ತು ಜ್ಞಾನವೆನ್ನುವ ಮೂರು ಶಕ್ತಿಗಳನ್ನು ಪ್ರತಿನಿಧಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಮಹಾಶಿವರಾತ್ರಿ ಹಬ್ಬದ ದಿನದಂದು ಮನೆಗೆ ತ್ರಿಶೂಲವನ್ನು ತಂದು ಶಿವನ ಅದೃಷ್ಟವನ್ನು ಅಂದರೆ ಶ್ರೀಮಂತಿಕೆಯನ್ನು ಅನುಗ್ರಹಿಸ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಇಷ್ಟು ವಸ್ತುಗಳನ್ನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇಷ್ಟು ವಸ್ತುಗಳು ನೀವು ಮನೆಗೆ ತಗೊಂಬರ್ಬೇಕು ಅಂತ ಇಲ್ಲ. ಇದರಲ್ಲಿ ನಿಮಗೆ ಯಾವುದು ಅನುಕೂಲ ಆಗತ್ತೆ ನೋಡಿ, ಆ ವಸ್ತುವನ್ನು ಮನೆಗೆ ಒಂದನ್ನಾದರೂ ತೊಗೊಂಬರ್ಬೇಕಾಗತ್ತೆ. ನಾನಿಲ್ಲಿ ಇಷ್ಟು ವಸ್ತುಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಆ ವಸ್ತುವನ್ನೇ ಮನೆಗೆ ತೊಗೊಂಬನ್ನಿ. ಹಾಗಾಗಿ ಸಾಲ ಮಾಡಿ ಎಲ್ಲ ವಸ್ತುಗಳನ್ನು ತೊಗೊಂಬರಕ್ಕೆ ಹೋಗ್ಬಿಡಿ. ತೊಗೊಂಬಂದಿದ್ದಾದ್ಮೇಲೂ ಕೂಡ ಮನೆಯಲ್ಲಿ ನಾವು ಪೂಜೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಿಮ್ಗೆ ಯಾವುದು ಅನುಕೂಲ ಆಗುತ್ತೆ ಅನ್ನೋದನ್ನು ನೋಡಿ ನೀವು ನಿಮಗೆ ಡೈಲಿ ಪೂಜೆ ಮಾಡೋಕ್ಕೂ ಕೂಡ ಆಗಬೇಕು. ಅಂತಹ ವಸ್ತುವನ್ನು ಒಂದನ್ನಾದರೂ ನೀವು ಮಹಾಶಿವರಾತ್ರಿಯ ದಿನದಂದು ಮನೆಗೆ ತೊಗೊಂಬರ್ಬೇಕಾಗತ್ತೆ. ಇನ್ನು ಯಾವ ವಸ್ತುಗಳನ್ನು ಮನೆಗೆ ತರಬಾರ್ದು ಅಂತಲೂ ತಿಳಿಸ್ತಾ ಇದ್ದೀನಿ. ಯಾವ ವಸ್ತುವನ್ನು ಮನೆಗೆ ತರಬಾರ್ದು ಅನ್ನೋದಾದರೆ ಅಪಾಯವನ್ನು ಉಂಟು ಮಾಡಬಹುದಾದ ಚಾಕು, ಚೂರಿಗಳು, ಕತ್ರಿಗಳು, ಸೂಜಿಗಳು ಇಂಥವ ಹರಿತವಾದ ವಸ್ತುಗಳನ್ನು ಮಹಾಶಿವರಾತ್ರಿಯ ದಿನದಂದು ತರಲೇಬಾರ್ದು. ಈ ವಸ್ತುಗಳನ್ನು ಮನೆಯಲ್ಲಿ ಗೊಂದಲಮಯ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ, ಹಾಗೆಯೇ ಒತ್ತಡವನ್ನು ಕೂಡ ಉಂಟು ಮಾಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಚಾಕು, ಚೂರಿ ಈ ರೀತಿಯ ನೀವು ವಸ್ತುಗಳನ್ನು ಮನೆಗೆ ತರಬೇಡಿ. ಎರಡನೇ ವಸ್ತು ಯಾವುದು ಅನ್ನೋದಾದರೆ ಡ್ರಿಂಕ್ಸ್. ಅಂದರೆ ಮದ್ಯವನ್ನು ನಾವು ನಕಾರಾತ್ಮಕ ಪ್ರಭಾವ ತರಬಲ್ಲ ವಸ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಅದನ್ನು ಏನಾದರೂ ತೊಗೊಂಬಂದರೆ ನೀವು ಆಧ್ಯಾತ್ಮಿಕ ಬೆಳವಣಿಗೆಗೆ ಕುಂಠಿತ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮಹಾಶಿವರಾತ್ರಿಯ ದಿನದಂದು ಯಾವುದೇ ಕಾರಣಕ್ಕೂ ಮದ್ಯ ಅಂದರೆ ಡ್ರಿಂಕ್ಸನ್ನು ಮನೆಗೆ ತರೋದ್ರಿಂದ ನಕಾರಾತ್ಮಕ ಶಕ್ತಿಯನ್ನು ನಾವು ಮನೆಗೆ ಆಹ್ವಾನಿಸಿದಂತಾಗತ್ತೆ. ಹಾಗಾಗಿ ಹಬ್ಬದ ಪಾವಿತ್ರ್ಯತೆ ಕೂಡ ನಾಶ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ವಸ್ತು ಯಾವ ವಸ್ತು ತರಬಾರ್ದು ಅನ್ನೋದಾದರೆ ಚರ್ಮದ ವಸ್ತುಗಳು. ಅಂದರೆ ಪೂಜೆ ಪುನಸ್ಕಾರಗಳಲ್ಲಿ ಚರ್ಮದ ವಸ್ತುಗಳನ್ನು ಬಳಸೋದಿಲ್ಲ. ಹಾಗಾಗಿ ಚರ್ಮದ ವಸ್ತುಗಳನ್ನು ಅಶುದ್ಧ ಅಂತಲೇ ಭಾವಿಸ್ತೀರಿ. ಹಾಗಾಗಿ ಶಿವರಾತ್ರಿಯ ದಿನದಂದು ಚರ್ಮದ ವಸ್ತುಗಳನ್ನು ತಂದರೆ ನಕಾರಾತ್ಮಕ ಶಕ್ತಿಯು ಒಳಗೆ ಬರುತ್ತೆ, ವ್ಯಕ್ತಿಗಳ ಆಧ್ಯಾತ್ಮಿಕ ಶಕ್ತಿ ನಷ್ಟವಾಗ್ಬೋದು. ಹಾಗಾಗಿ ಯಾವುದೇ ಒಂದು ಚರ್ಮದ ವಸ್ತು ಅಂದರೆ ಬೆಲ್ಟ್ ಆಗ್ಬೋದು, ಪರ್ಸ್ ಆಗ್ಬೋದು, ವ್ಯಾಲೆಟ್ ಆಗ್ಬೋದು, ಶೂಸ್ ಆಗ್ಬೋದು, ಈ ರೀತಿಯ ನಕಾರಾತ್ಮಕ ಇರುವಂಥ ವಸ್ತುಗಳನ್ನು ಅಂದರೆ ನಾಳೆ ಬಿಟ್ಟು ನೀವು ಬೇರೆ ದಿನ ತೊಗೊಂಬನ್ನಿ. ಆದರೆ ನಾಳೆ ಯಾವುದೇ ಕಾರಣಕ್ಕೂ ಇಂತಹ ವಸ್ತುಗಳನ್ನು ಮನೆಗೆ ತೊಗೊಂಬರಬಾರ್ದು. ಇನ್ನು ನಾಳೆ ಯಾವ ವಸ್ತುವನ್ನು ತರಬಾರ್ದು ಅನ್ನೋದಾದರೆ ಶಿವರಾತ್ರಿ ಅಂತರಾಳವನ್ನು ಶೋಧಿಸುವ ಸಮಯ, ಮನಃಶಾಂತಿಗಾಗಿ ಪ್ರಾರ್ಥಿಸುವ ಸಮಯ ಅಂತಲೇ ಹೇಳ್ಬೋದು. ಶುದ್ಧವಾಗಿ ಇರಬೇಕಾದ ಸಮಯ ಅಂತಲೇ ಹೇಳ್ಬೋದು.
ಈ ಸಂದರ್ಭದಲ್ಲಿ ನೀವು ಒಡೆದು ಹೋದ ಕನ್ನಡಿಯನ್ನು ತರುವುದು ಅದೃಷ್ಟವನ್ನು ಮುರಿಯುವಂಥ ಕ್ರಮ ಅಂತಲೇ ಹೇಳ್ಬೋದು. ಇನ್ನು ಶಾಸ್ತ್ರ ಹೇಳುತ್ತೆ, ಒಡೆದ ಹೋದ ಕನ್ನಡಿಗಳು ದುರಾದೃಷ್ಟವನ್ನು ತರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಶಿವರಾತ್ರಿಯ ದಿನದಂದು ಒಡೆದು ಹೋಗಿರುವಂಥ ಕನ್ನಡಿಯನ್ನು ನೀವು ಮನೇಲಿ ಇಟ್ಕೊಳ್ಳೋದಾಗಲಿ ಅಥವಾ ನೀವು ತೊಗೊಂಬರ್ಬೇಕಂದ್ರೆ ಅಕಸ್ಮಾತು ಕನ್ನಡಿ ಏನಾದರೂ ಒಡುತ್ತು ಅಂದರೆ ಅಂಥದ್ದನ್ನು ನೀವು ಯಾವುದೇ ಕಾರಣಕ್ಕೂ ಮನೆಗೆ ತೊಗೊಂಬರಬಾರ್ದು. ಅದ್ರ ಜೊತೆ ನಾಳೆ ದಿನ ನೀವು ಮಾಂಸಾಹಾರವನ್ನು ಊಟ ಮಾಡಬಾರ್ದು. ಏಕೆಂದರೆ ಶಿವರಾತ್ರಿ ಹಬ್ಬದ ದಿನ ಉಪವಾಸವಿರುವ ಸಂದರ್ಭದಲ್ಲಿ ನಾವು ಮಾಂಸಾಹಾರವನ್ನು ಯಾವುದೇ ಕಾರಣಕ್ಕೂ ಸೇವನೆಯನ್ನು ಮಾಡಬಾರ್ದು. ಆಧ್ಯಾತ್ಮಿಕ ಸಮತೋಲನ ಹದಗೆಡಬಹುದು, ಆಧ್ಯಾತ್ಮಿಕ ಬೆಳವಣಿಗೆ ಕುಂಠಿತ ಕೂಡ ಆಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಮದ್ಯವನ್ನಾಗಲಿ ಅಥವಾ ಮಾಂಸವನ್ನಾಗಲಿ ಸೇವನೆ ಮಾಡಬಾರ್ದು. ಅದ್ರ ಜೊತೆ ತುಕ್ಕು ಹಿಡಿದ ವಸ್ತುಗಳು ಅಂದರೆ ನೀವು ತುಕ್ಕು ಹಿಡುವ ವಸ್ತುಗಳಿಗೆ ಅವಗಣನೆಗೆ ಒಳಗಾದ ವಸ್ತುಗಳು ಅಥವಾ ಶಿವರಾತ್ರಿ ದಿನದಂದು ನೀವು ಮನೆಗೆ ತಂದರೆ ಅಡೆತಡೆಗಳು ಅಂದರೆ ಮನೆಯಲ್ಲಿ ತಂದಿಟ್ಟುಕೊಂಡಂತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ತುಕ್ಕು ಹಿಡಿದಿರುವಂಥ ವಸ್ತುಗಳಾಗ್ಬೋದು, ಮುರಿದು ಹೋದಂಥ ವಸ್ತುಗಳು ಅಂದರೆ ಈಗ ಗ್ಲಾಸ್ ಒಡೆದೋಗಿರುತ್ತೆ ಅಂಥ ವಸ್ತುಗಳೇನಾದ್ರು ನೀವು ಮನೆಗೆ ತೊಗೊಂಬಂದರೆ ಅದರಿಂದ ನಕಾರಾತ್ಮಕ ಶಕ್ತಿನೇ ಹೆಚ್ಚಾಗತ್ತೆ ಅಂತಲೇ ಹೇಳಿ. ಮುರಿದಂಥ ಪ್ರತಿಮೆಗಳಾಗ್ಬೋದು, ವಿಗ್ರಹಗಳಾಗ್ಬೋದು, ಹಾಗೆಯೇ ಹಳೆಯ ತಾಳೆಗರಿಗಳು, ಪ್ರಾರ್ಥನಾ ಚಾಪೆಗಳು ಇತ್ಯಾದಿ ಧಾರ್ಮಿಕ ವಸ್ತುಗಳೇನಾದರೂ ಡ್ಯಾಮೇಜ್ ಆಗಿರುವಂಥದ್ದು ಅಂಥವು ಕೂಡ ನೀವು ಯಾವುದೇ ಕಾರಣಕ್ಕೂ ನೀವು ಈ ಶಿವರಾತ್ರಿ ಹಬ್ಬದ ದಿನ ಮನೆಗೆ ತೊಗೊಂಬರಬಾರ್ದು. ಇದರಿಂದ ನಿಮಗೆ ಪಾವಿತ್ರ್ಯತೆ ನಾಶ ಆಗುತ್ತೆ. ಶಿವನ ಆಶೀರ್ವಾದಕ್ಕಿಂತ ಇದರಲ್ಲಿ ಕೆಟ್ಟದ್ದು ಅನ್ನೋದೇ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಈ ದಿನ ನಾವು ಕಪ್ಪು ಬಟ್ಟೆಗಳು ನಕಾರಾತ್ಮಕವನ್ನು ಸೂಚಿಸುತ್ತೆ. ಅದರಿಂದ ನಾವು ಶಿವರಾತ್ರಿಯ ಹಬ್ಬದ ದಿನ ಕಪ್ಪು ಬಟ್ಟೆಗಳನ್ನು ಕೂಡ ಧರಿಸಬಾರ್ದು. ಹಾಗೆಯೇ ಕಪ್ಪು ಬಣ್ಣದ ಬಟ್ಟೆಗಳನ್ನು ಕೂಡ ನಾವು ಮನೆಗೆ ತೊಗೊಂಬರಬಾರ್ದು. ಹಾಗಾಗಿ ಶಿವರಾತ್ರಿ ಹಬ್ಬದ ದಿನ ಯಾವ ವಸ್ತುಗಳನ್ನು ಮನೆಗೆ ತರಬೇಕು, ಹಾಗೆಯೇ ಯಾವ ವಸ್ತುಗಳನ್ನು ಮನೆಗೆ ತರಬಾರ್ದು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ಈ ವಸ್ತುಗಳು ಯಾವ ವಸ್ತುಗಳು ನಾನು ತನ್ನಿ ಅಂತ ಹೇಳಿದ್ದೀನಿ, ಅದರಲ್ಲಿ ಒಂದು ವಸ್ತುವನ್ನಾದರೂ ನೀವು ಮನೆಗೆ ತೊಗೊಂಬರ್ಬೇಕಾಗತ್ತೆ. ಶಿವರಾತ್ರಿ ಹಬ್ಬದ ದಿನ ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.